Hi hello friends, good morning. ನಾನಿವತ್ತು ನಿಮ್ಮ ಮುಂದೆ ತಂದಿರೋ ವಿಡಿಯೋ ಯಾವುದಂದರೆ ದ್ರಾಕ್ಷಿ ತೋಟ. ಅಂದರೆ ನಾನು ಸಣ್ಣ ಹುಡುಗಿಯಿಂದನೂ ನೋಡಬೇಕು ಅಂತ ತುಂಬಾ ಡ್ರೀಮ್ ಇದ್ದಂತಹದ್ದು ದ್ರಾಕ್ಷಿ ತೋಟಕ್ಕೆ ಒಮ್ಮೆ ಹೋಗಬೇಕು ಅಂತ. ಅದೇ ಥರ ಮೊನ್ನೆ ಚಿಕ್ಕಬಳ್ಳಾಪುರ ಸೈಡ್ ಹೋಗಬೇಕಾದ್ರೆ ಎಲ್ಲಿ ನೋಡಿದ್ರು ಬರೀ ದ್ರಾಕ್ಷಿ ತೋಟನೇ ಕಾಣಿಸ್ತಿತ್ತು. ಹಾಗಾಗಿ ಏನಾದರೂ ಅಂದ್ಕೊತಾರೇನೋ ನೋಡಬೇಕು ಅಂತ ಕೇಳಿದ್ರೆ ಅಂದ್ಕೊತಿದ್ವಿ. ಆದರೆ ಪಾಪ ಆ ತೋಟದ ಯಜಮಾನರು ತುಂಬಾ ಒಳ್ಳೆಯವರು. ಕೇಳಿದ ತಕ್ಷಣ ಅಯ್ಯೋ ಅದಕ್ಕೇನಪ್ಪ ಬಂದು ನೋಡಿ ಸುತ್ತಾಡಿ ಅಂತ ಹೇಳಿದರು. ನನಗಂತೂ ತುಂಬಾ ಖುಷಿಯಾಯಿತು. ಸೊ ಹೇಳಿದ್ದು ತುಂಬಾ ಖುಷಿಯಾಯಿತು. ಸಿಕ್ಕಿದ್ದೇ ಚಾನ್ಸು ಅಂತ ಹೇಳಿಬಿಟ್ಟು ದ್ರಾಕ್ಷಿ ತೋಟನ ಹಾಗೆ ವೀಡಿಯೋ ಮಾಡಿಕೊಂಡು ದ್ರಾಕ್ಷಿನೆಲ್ಲ ಹಾಗೆ ಕೈಯಿಂದ ಮುಟ್ಟಿ ನೋಡಿ ತುಂಬಾ ಖುಷಿಪಟ್ಟು ಹಾಗೆ ಸುತ್ತಾಡಿಕೊಂಡು ಸ್ವಲ್ಪ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ತುಂಬಾ ಖುಷಿಯಿಂದ ಮತ್ತೆ ವಾಪಸ್ ಬಂದ್ವಿ. ಆದರೆ ಎಷ್ಟೊಂದು ದ್ರಾಕ್ಷಿಗಳನ್ನ ಒಮ್ಮೆ ನೋಡಿದ್ರೆ ಮನಸ್ಸಿಗೆ ತುಂಬಾ ಖುಷಿ ಆಗ್ತಿತ್ತು. ಸಂಜೆವರೆಗೂ ಅಲ್ಲೇ ಇರಬೇಕು ಅನ್ನಿಸ್ತಿತ್ತು. ಹಾಗಂತ ಅಲ್ಲೇ ಇರಲಿಕ್ಕಾಗುತ್ತಾ? ಮನೆಗೆ ಮತ್ತೆ ವಾಪಸ್ ಬರಲೇಬೇಕು. ಆದರೆ ಯಾವಾಗ್ಲೂ ನ್ಯೂಸಲ್ಲಿ ಅಥವಾ ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನೋಡಬೇಕಾದ್ರೆ ನಾವು ಒಮ್ಮೆ ದ್ರಾಕ್ಷಿ ತೋಟಕ್ಕೆ ಹೋಗಬೇಕು ಅಂತ ತುಂಬಾ ಆಸೆ ಆಗ್ತಿತ್ತು. ಅದೊಂದು ಡ್ರೀಮ್ ನನಗೆ ತುಂಬಾ ನೆರವೇರಿತು ಅನಿಸ್ತು. ಆದರೆ ತುಂಬಾ ಖುಷಿ ಆಯಿತು. ನಿಮಗೂ ಹೀಗೆ ಎಲ್ಲ ದ್ರಾಕ್ಷಿ ತೋಟ ನೋಡಬೇಕು ಅಂತ ಆಸೆ ಯಾರಿಗಾದರೂ ಇದೆಯಾ ನನ್ನ ಥರನೇ? ಇನ್ನೊಂದು ಆಸೆ ಏನಂತಂದರೆ ಇದೇ ಥರನೇ ಒಂದು ಸೇಬಿನ ತೋಟ ನೋಡಬೇಕು ಅಂತ ಆಸೆ. ಆದರೆ ಅದನ್ನು ಕೂಡ ಯಾವಾಗಾದರೂ ಚಿಕ್ಕಬಳ್ಳಾಪುರ ಸೈಡೇ ಬೆಳೆದಿದ್ದಾರೆ ಅಂತ ಹೇಳ್ತಿದ್ದಾರೆ. ಒಮ್ಮೆ ಹೋದರೆ ನೋಡ್ಕೊಂಡು ಖಂಡಿತ ಬರಲೇಬೇಕು. ಅದೊಂದು ತುಂಬಾ ಆಸೆ ಇದೆ. ಹೀಗಾಗಿ ನಾನು ನೋಡಿದ ತೋಟನ ವಿಡಿಯೋ ಮಾಡಿ ನಮ್ಮ ಫ್ರೆಂಡ್ಸ್ಗಳ ಜೊತೆ ಕೂಡ ಶೇರ್ ಮಾಡ್ಕೊಳ್ಬೇಕು ಅನ್ನೋ ಆಸೆಯಿಂದ ನಾನು ಇದೊಂದು ಪುಟ್ಟ ವಿಡಿಯೋನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಬಯಸ್ತಿದ್ದೀನಿ. ಹಾಗೆ ನಿಮಗೆ ಈ ಎಲ್ಲ ತೋಟದ ವಿಡಿಯೋ ನೋಡಿ ಖುಷಿಯಾಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಪುಟ್ಟ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ.